ಅಂಗಡಿ ಮುಂಭಾಗದ ಪರದೆ ಸರಿಸಿ ಹಣ್ಣು ತಿಂದು ತೆರಳುವ ಕಾಡಾನೆ. ಗೋಣಿಕೊಪ್ಪದ ರಿಯಾಜ್ನ ತರಕಾರಿ ಮತ್ತು ಹಣ್ಣು ಅಂಗಡಿಗೆ ಕಾಯಂ ಗಿರಾಕಿ. ಪ್ರತಿದಿನ ಮಾವು, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ಮೂಸಂಬಿ ತಿಂದು ತೆರಳುವ ಆನೆ. ಈ ಅಪರೂಪದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಗೋಣಿಕೊಪ್ಪದ ವಿದ್ಯಾನಿಕೇತನ ಶಾಲೆಯ ರಸ್ತೆಯಲ್ಲಿರುವ ಅಂಗಡಿ. ಕಳೆದೆರಡು ದಿನಗಳಿಂದ ಬೆಳಗಿನ ಜಾವ 3 ಗಂಟೆ ಹೊತ್ತಿಗೆ ಆಗಮಿಸಿದ್ದ ಕಾಡಾನೆ. ರಿಯಾಜ್ ಅಂಗಡಿಗೆ ಯಾವುದೇ ಹಾನಿ ಮಾಡದೆ ಹಣ್ಣುಗಳನ್ನು ತಿಂದು ತೆರಳುವ ಕಾಡಾನೆ.